ಮಾಜಿ ಸಚಿವ ಆರ್ ವರ್ತೂರ್ ಪ್ರಕಾಶ್ ಅವರ 61ನೇ ವರ್ಷದ ಹುಟ್ಟುಹಬ್ಬಕ್ಕೆ ಶಿರಹಟ್ಟಿ ತಾಲೂಕಾ ವರ್ತೂರ್ ಪ್ರಕಾಶ್ ಯುವಸೇನೆಯ ತಾಲೂಕಾ ಅಧ್ಯಕ್ಷ ಸೋಮನಗೌಡ್ ಮರಿಗೌಡ್ ಶುಭಾಶಯ ಕೋರಿದರು. ಹೌದು, ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡುತ್ತಾ, ನಾಳೆ ನಮ್ಮ ವರ್ತೂರ್ ಪ್ರಕಾಶ್ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಾಲು, ಹಣ್ಣು ಹಾಗೂ ಬ್ರೆಡ್ ವಿತರಿಸಲಾಗುವುದು. ಈ ಕಾರ್ಯಕ್ರಮದಲ್ಲಿ ಆರ್ ವರ್ತೂರ್ ಪ್ರಕಾಶ ಯುವ ಸೇನೆಯ ರಾಜ್ಯಾಧ್ಯಕ್ಷ ಮಲ್ಲೇಶ್ ಬಣಕಾರ್, ಕಾರ್ಯದರ್ಶಿ GS Chidanand ಆಗಮಿಸುತ್ತಿದ್ದಾರೆ ಎಂದು ಹೇಳಿದರು.
ನಾಳೆ ದಿನಾಂಕ 20-12-2025 ಶನಿವಾರ ದಿನ ಬೆಳಗ್ಗೆ 11 ಗಂಟೆಗೆ ಕೋಲಾರ ಶಾಸಕರು ಹಾಗೂ ನಿಗಮ ಮಂಡಳ ಒಳಚರಂಡಿ ಅಧ್ಯಕ್ಷರು, ಮಾಜಿ ಜವಳಿ ಸಚಿವರಾದಂಥ ಕೊಡುಗೆಯ ದಾನಿ, ಯುವಕರ ಆಶಾಕಿರಣ, ಬಡವರ ಬಂಧು, ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಆರ್ ವರ್ತೂರ್ ಪ್ರಕಾಶ್ ಅವರ 61ನೇ ಹುಟ್ಟುಹಬ್ಬವನ್ನು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಆರೋಗ್ಯ ಇಲಾಖೆಯಲ್ಲಿ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ಡನ್ನು ವಿತರಣೆಯನ್ನು ಮಾಡುತ್ತಿದ್ದೇವೆ. ಗದಗ ಜಿಲ್ಲೆ ಅಭಿಮಾನಿಗಳು ಬಂದು ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ರೋಗಿಗಳಿಗೆ ಹಾಲು, ಹಣ್ಣನ್ನು ವಿತರಣೆ ಮಾಡುವ ಮುಖಾಂತರ 61ನೇ ಹುಟ್ಟುಹಬ್ಬದ ಕೇಕನ್ನು ಕಟ್ ಮಾಡುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದಂಥ ಮಲ್ಲೇಶ್ ಬಣಕಾರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಆದಂಥ GS Chidanand, ಪ್ರಧಾನ ಕಾರ್ಯದರ್ಶಿ GS Chidanand ಅವರು ಈ ಕಾರ್ಯಕ್ರಮದಲ್ಲಿ ಜಾತ್ಯತೀತ ಪಕ್ಷಾತೀತ ನಾಯಕರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಎಲ್ಲರೂ ಬಂದು ಯಶಸ್ವಿಗೊಳಿಸ್ಬೇಕಂತಂದು.